ಎಲ್ಲರಿಗೂ ನಮಸ್ತೆ, ನಾನು ಶಶಿ. ಇಪ್ಪತ್ತೆರಡನೇ ತಾರೀಕು ಬೆಂಗಳೂರು ಬಿಟ್ಟು ಇಪ್ಪತ್ತ್ಮೂರನೇ ತಾರೀಕು Ripponpet ರೀಚ್ ಆದೆ. ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆಗೆ Ripponpet ಬಂದೆ. ವಿಚಾರ ಏನು ಅಂತಂದರೆ, ನಮ್ಮ ಶ್ರೀಮತಿಯವರ ತಂದೆ ಅಂದರೆ ನಮ್ಮ ಮಾವ ಕಾರ್ ತೊಗೊಳ್ತೀನಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ಅದನ್ನು ಡೆಲಿವರಿ ಮಾಡಬೇಕು ಅನ್ನೋದಕ್ಕೋಸ್ಕರ ಫೋನ್ ಮಾಡಿದರು. ಹಾಗಾಗಿ ಹೊರಟೆ. ಬೆಳಿಗ್ಗೆ ಇದು ಏಳು ಗಂಟೆ, ಏಳು ಗಂಟೆಗೆ ಕೊಟ್ಟಿಗೆಗೆ ಹೋಗಿ ಕೊಟ್ಟಿಗೆಯಿಂದಲೇ ಹಸುಗಳನ್ನೆಲ್ಲ ಮತ್ತು ಎಮ್ಮೆಗಳೆಲ್ಲ ಇದಕ್ಕೆ ತೋಟಕ್ಕೆ ಹೊಡಿಬೇಕು. ಅಂದರೆ ಅಲ್ಲಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿಗೆ ಹೊಡಿಬೇಕು. ಹಾಗಾಗಿ ಒಂದಿಷ್ಟು ಅದರೊಟ್ಟಿಗೆ ನಾನು ಒಂದಿಷ್ಟು ಬೆರೆತು, ಅದು ನನ್ನ ಪರಿಚಯ ಇದೆ. ಈ ಹಿಂದೆ ನಾನು ಹೋದಾಗೆಲ್ಲ ನೋಡ್ತಾ ಇರ್ತೀನಲ್ಲ, ಹಾಗಾಗಿ ಅದ್ರ ಪರಿಚಯ ಇದೆ. ಹಾಗಾಗಿ ಅದರೊಂದಿಷ್ಟೊತ್ತು ಅವರೊಟ್ಟಿಗೆ ಟೈಮ್ ಪಾಸ್ ಮಾಡಿ ಅಲ್ಲಿಂದ ನಾವು ಅಲ್ಲಿಂದ ಹಕ್ಲ ಕಡೆ ಹೊರಟ್ವಿ. ಇದು ನಮ್ಮ ಮಾವ, ಆ ಈ ದೊಡ್ಡ ದನಗಳೆಲ್ಲ ಹೊರಗಡೆ ಹೋಗ್ತವೆ, ಚಿಕ್ಕ ಕರುಗಳನ್ನೆಲ್ಲ ಮಾತ್ರ ಹಕ್ಲಲ್ಲಿ ಕೂಡಾಕ್ತೀವಿ. ಮಿಕ್ದವೆಲ್ಲ ಅವು ಹೊರಗಡೆ ಹೋಗ್ಬಿಟ್ಟು ಅಲ್ಲೇ ಮೇಯ್ಕೊಳ್ತವೆ. ಇದು ಇದೆಯಲ್ಲ, ಇದು ಬಂದ್ಬಿಟ್ಟು ನಾವು ಹಕ್ಲು ಮನೆ ಮುಂದೆ ಇಲ್ಲಿಂದ ಹಕ್ಲಿಗೆ ಹೊಡ್ಕೊಂಡು ಹೋಗ್ತಾ ಇರೋಂಥದ್ದು. ಅವು ತುಂಬ ತೀಟ್ಲೆ ಮಾಡ್ತಿದ್ದು, ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದು. ಹಾಗಾಗಿ ಅದನ್ನು ಹೆದರ್ಸ್ಕೊಳ್ತಾ ಅದನ್ನ ಹಿಂಗೆ ಹೊಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ತುಂಬ ಮಳೆ ಆಗಿದ್ದರಿಂದ ತುಂಬ ಚೆನ್ನಾಗಿತ್ತು ವಾತಾವರಣ ಅಂತೂ ಅದ್ಭುತವಾಗಿತ್ತು. ನೀವು ನೋಡ್ತಾ ಇರ್ಬೋದು ಆ ಆಕಾಶ ಎಲ್ಲ ಎಷ್ಟು ನೀಲಿಯಾಗಿ ಕಾಣ್ತಾ ಇದೆ. ತುಂಬ ಚೆನ್ನಾಗಿತ್ತು ಪ್ಲೇಸು. ಈ ಒಂದು ಅನುಭವ ಈ ಈ ಮಲೆನಾಡಲ್ಲಿ ಮಾತ್ರ ನಾನು ನೋಡೋಕ್ಕೆ ಸಾಧ್ಯ. ಇದು ಹಕ್ಲಿಗೆ ಹೋಗ್ತಾ ಇರೋಂಥದ್ದು. ಮುಂದೆ ಜಾನುವಾರುಗಳು ಹೋಗ್ತಾ ಇದ್ದಾವೆ, ಕರುಗಳು. ಅಪ್ಪಾಜಿ ನಾವು ಹೋಗಿ ಹಾಗೆ ಅಲ್ಲಿಂದ ಬಿಟ್ಟು ಬಂದು ಅಲ್ಲಿಂದ ಬಂದು ಟಿಫನ್ ಮಾಡಿ ನಾವು ಅಲ್ಲಿಂದ ಎಲ್ಲ ರೆಡಿ ಆದ್ವಿ. ಅಂದರೆ ಇನ್ನೇನು ಕಾರ್ ಪರ್ಚೇಸ್ ಮಾಡ್ಬೇಕು, ಹನ್ನೆರಡುವರೆಗೆ ಶಿವಮೊಗ್ಗ ಬರೋಕ್ಕೆ ಹೇಳಿದ್ರು ನಮಗೆ. ನಾವೇನು ಮಾಡಿದ್ವಿ, ಅಪ್ಪಾಜಿ ನಾವೆಲ್ಲ ಹಕ್ಲಿಂದ ಬಂದು ರೆಡಿಯಾಗಿ ಟಿಫನ್ ಮಾಡಿ ಹತ್ತುವರೆಗೆ ನಾವಿಲ್ಲಿಂದ ಬಿಟ್ವಿ. ಅಲ್ಲಿ ಆಟೋಗೆ ಫೋನ್ ಮಾಡಿದರು. ಇವರು ನಮ್ಮ ಸ್ನೇಹಿತರೇ, ಇವರು ಇವರು ಅಪ್ಪಟ ಧರ್ಮ ಪ್ರೇಮಿಯವರು. ಹಾಗಾಗಿ ಅವ್ರನ್ನೇ ಬರೋಕ್ಕೆ ಹೇಳಿದರು. ಅವ್ರು ಬಂದರು. ಅವ್ರು ಬಂದ ತಕ್ಷಣ ಅಲ್ಲಿಂದ ಆಟೋದಲ್ಲಿ ಹಂಗೆ Ripponpetಗೆ ಹೋದ್ವಿ. ಹೋಗಬೇಕಾದ್ರೆ ಹಾಗೆ ಒಂದಿಷ್ಟು ಮಾತಾಡ್ಕೊಳ್ತಾ ಅಲ್ಲಿ ವಿಚಾರಧಾರೆಗಳೇನಾದ್ರು ಹೇಳ್ತಾ ಅವ್ರು ಹಾಗೆ ಒಂದಿಷ್ಟು ಇಲ್ಲಿ ಏನು ನಡೀತಾ ಇದೆ ಆಗು ಹೋಗುಗಳನ್ನೆಲ್ಲ ತಿಳಿಸ್ತಾ ಇರ್ತಾರೆ. ಹಾಗೆ ಅವ್ರ ಹತ್ರ ಮಾತಾಡ್ಕೋತಾ ಅಲ್ಲಿಂದ ನಾವು Ripponpet ಕಡೆಗೆ ಹೊರಟ್ವಿ. ಇದು ಅಕ್ಕಪಕ್ಕ ಗದ್ದೆ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಪ್ಲೇಸಸ್ ಎಲ್ಲ ನೋಡಿ ತುಂಬ ಅದ್ಭುತವಾಗಿದೆ. ಮಳೆ ಬಂದಿರೋದ್ರಿಂದ ವಾತಾವರಣ ತುಂಬ ಚೆನ್ನಾಗಿದೆ. ಇದು ಲೆಫ್ಟ್ ಸೈಡಲ್ಲಿ ಗದ್ದೆ ಇದೆ. ಹಾಗೆ ಅವರು ಸುಮಾರೊಂದಿಷ್ಟು ವಿಚಾರಗಳ ಬಗ್ಗೆ ಹೇಳ್ತಾ ಇದ್ರು. ಅಂದರೆ ಅಲ್ಲಿ Ripponpetನಲ್ಲಿ ಏನು ನಡೀತಾ ಇದೆ, ಧರ್ಮದ ಪರ ಆ ಥರ ಎಲ್ಲ ಇದ್ರ ಬಗ್ಗೆ ಮಾತಾಡ್ತಾ ಇದ್ರು. ಹಾಗೆ ನೋಡಿ, ಇದು Ripponpet ಸಿಟಿ. ಇದು ನಾವಿಲ್ಲಿ ಬಂದೇ ಬಸ್ ಹತ್ತಬೇಕು ಎಲ್ಲಿಗಾನ ಹೋಗಬೇಕು ಅಂತಂದರೆ. ನಾವೀಗ ಶಿವಮೊಗ್ಗ ಹೊರಟಿದ್ದೀವಲ್ಲ, ಇದು Ripponpet ಸಿಟಿ. ಇದು ಇಲ್ಲಿ ಒಂದು ಲೆಫ್ಟ್ಗೆ ಹೋದರೆ ತೀರ್ಥಹಳ್ಳಿಗೆ ಹೋಗುತ್ತೆ, ಒಂದು Hosanagara ಹೋಗುತ್ತೆ, ಮತ್ತೊಂದು ರೋಡು ಸಾಗರ ಹೋಗುತ್ತೆ. ನಾವೀಗ ಶಿವಮೊಗ್ಗಕ್ಕೆ ಹೋಗಬೇಕು. ಇಲ್ಲಿ ಬಸ್ಸು ನಿಲ್ಲಿಸಲ್ಲ ಅಂದ್ಬಿಟ್ಟು ನಾವು ಅಲ್ಲೇ ಸಿಟಿ ಹತ್ರನೇ ಬಂದು ನಾವು ಬಸ್ ಹತ್ತೀವಿ. ಇದು ನೋಡಿ, ಇದೆಲ್ಲ Ripponpet ಸಿಟಿ. ಇದು ನಮಗೆ ಬಸ್ ರೆಡಿ ಇತ್ತು ಶಿವಮೊಗ್ಗಕ್ಕೆ. ಬಸ್ ಹತ್ತು ಕೂತ್ಕೊಂಡ್ವಿ. ಈ ಬಸ್ಸಲ್ಲಿ ಕೂತಾಗ ನಮಗೆ ಹಳೆ ನೆನಪುಗಳೆಲ್ಲ ಮರುಕಳಿಸ್ತವೆ. ಯಾಕೆ ಅಂತ ಅಂದರೆ, ನಾವು ಹಿಂದೆ ಶಾಲೆಗೆ ಹೋಗಬೇಕಾದ್ರೆ ಅಥವಾ ಎಲ್ಲನ ಓಡಾಡಬೇಕಂದ್ರೆ ಅವಾಗೆಲ್ಲ ಕಾರೆಲ್ಲ ಇರಲಿಲ್ಲ. ಇದ್ದರೂ ನಾವು ಅದನ್ನು ಓಡಾಡ್ತಾ ಇರಲಿಲ್ಲ, ನಮ್ಗೆ ಆ ಯೋಗ್ಯತೆಯೂ ಇರಲಿಲ್ಲ. ಅವಾಗೆಲ್ಲ ನಾವು ಬಸ್ಸಲ್ಲೇ ಓಡಾಡಬೇಕಿತ್ತು. ಹಾಗಾಗಿ ಈ ಒಂದು ನೆನಪುಗಳೆಲ್ಲ ನಮಗೆ ಮರುಕಳಿಸ್ತಾ ಇತ್ತು. ಇದು ಶಿವಮೊಗ್ಗಕ್ಕೆ ನಾವೇನು ಎಂಟ್ರಿ ಆಗ್ತಾ ಇದ್ದೀವಿ. ಇದು ಶಿವಮೊಗ್ಗದ ಎಡ ಲೆಫ್ಟ್ ಸೈಡಲ್ಲಿರುವಂಥದ್ದು ಮೆಗನ್ ಹಾಸ್ಪಿಟ್ಲು. ಈ ಹಾಸ್ಪಿಟ್ಲನ್ನಂತೂ ನಾವು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದರೆ ನನ್ನ ಮಗ, ಎರಡನೇ ಮಗ ಹುಟ್ಟಿರೋ ಅಂಥದ್ದು ಇಲ್ಲೇ. ಋತ್ವಿಕ್ ಇದಾನಲ್ಲ, ಅವನು ಈ ಹಾಸ್ಪಿಟ್ಲಲ್ಲಿ, ಗೌರ್ಮೆಂಟ್ ಹಾಸ್ಪಿಟಲ್ ಹುಟ್ಟಿರೋಂಥದ್ದು. ಹಾಗೆ ಈ ಹಾಸ್ಪಿಟ್ಲು ನೋಡ್ತಿದ್ದಾಗ ಪ್ರತಿಯೊಂದು ಬಾರಿ ಇಲ್ಲಿ ಬಂದಾಗ ನನಗೆ ಆ ನೆನಪುಗಳು ಬರ್ತಾನೆ ಇರ್ತದೆ. ಮತ್ತು ಹಾಗೆ ಬಸ್ಸಲ್ಲಿ ಹೋಗೋ ಅನುಭವ ಅಂತೂ ತುಂಬ ಚೆನ್ನಾಗಿತ್ತು. ಆ ಒಂದು ಹಾರನ್ನು ಮತ್ತು ಅಲ್ಲಿ ಓಡಾಡುವಂಥ ರೀತಿ ಅಲ್ಲಿ ತುಂಬ ಚೆನ್ನಾಗಿತ್ತು. ಹಾಗೆ ನಾವಿಲ್ಲಿ ಶಿವಮೊಗ್ಗ ಇದ್ದು ಶಿವಮೊಗ್ಗ ಬಂದು ಇಳಿದ್ವಿ. ಅಲ್ಲಿಂದ ನಮ್ಮ ಬಾಮೈದವರ ಮಾವ ಮತ್ತು ಅವರ ಭಾವ ಬಂದಿದ್ದರು. ಅಲ್ಲಿಂದ ಸೀದಾ ನಾವು ಹೋಗಿದ್ದು ಶಿವಮೊಗ್ಗದ ಟೊಯೋಟಾ ಶೋರೂಮ್ಗೆ. ಇದು ಶಿವಮೊಗ್ಗ ಟೊಯೋಟಾ ಶೋರೂಮು. ಅಲ್ಲಿಂದ ನಾವು ಹೊರಗಡೆ ಇದು ಹೊರಗಡೆ ನೋಡ್ತಿರ್ಬೋದು, ಫುಲ್ ದೊಡ್ಡದಾಗಿದೆ ಟೊಯೋಟಾ ಶೋರೂಮು. ಮೊದಲು ಈ ಥರ ಎಲ್ಲ ಇರಲಿಲ್ಲ ಶಿವಮೊಗ್ಗ, ಈಗ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಇದ್ರ ಎದುರುಗಡೆನೆ ಕಿಯಾ ಶೋರೂಮ್ ಕೂಡ ಇದೆ. ಇದೆಲ್ಲ ನೋಡಿ ಎಷ್ಟು ದೊಡ್ಡ ಪ್ಲೇಸ್ ಇದೆ. ಇಲ್ಲಿ ಒಳಗಡೆ ಬಂದು ಅಲ್ಲಿ ನಿಲ್ಲಿಸಿರುವಂಥ ಕಾರ್ಗಳೆಲ್ಲ ನೋಡ್ತಾ ಇದ್ದೀವಿ. ಇದು ನಮ್ಮ ಅವರೇ ನಮ್ಮ ಮಾವ. ಅಲ್ಲಿಂದ ನಾವು ಒಳಗಡೆ ಲಾಂಚಲ್ಲಿ ಹೋಗಿ ಕೂತ್ಕೊಂಡ್ವಿ ಒಂದಿಷ್ಟು ಕಾಲ, ಟೀ ಕುಡಿಯುವಂತೆ ಅಂದರು. ಇದು ಬಂದ್ಬಿಟ್ಟು ನಮ್ಮ ಬಾಮ, ಇದು ನಮ್ಮ ಮಗ. ಅವನಿಗೀಗ ಒಂದು ಒಂದು ವರ್ಷ ಒಂದೆರಡು ತಿಂಗಳಾಯಿತು. ಇಲ್ಲಿರುವ ಕಾರ್ಗಳಂತ ನೋಡ್ತಾ ಇದ್ವಿ. ಅಲ್ಲಿ ಸುಮಾರು ಕಾರ್ಗಳಿದ್ದು. ಇದು ನಮ್ಮ ಬಾಮ, ಇದನ್ನು ಶ್ರೀಮತಿಯವರು. ಇಲ್ಲಿ ಬಂದು ಲಾಂಚ್ ಇತ್ತು. ಇಲ್ಲಿ ಕೂತ್ಕೊಂಡ್ಬಿಟ್ಟು ಒಂದಿಷ್ಟೊತ್ತು ಅಲ್ಲಿ ಏನು ಪ್ರೊಸೆಸಿಂಗ್ ಎಲ್ಲ ಇದೆಯಲ್ಲ ನಡೀತಿರ್ಬೇಕಲ್ವ, ಅದಕ್ಕೂ ರೆಡಿ ಮಾಡ್ತಾಯಿದ್ರು. ನಾವು ಹಾಗಾಗಿ ಒಂದಿಷ್ಟೊತ್ತು ಕಾಲ ಕೂತ್ಕೊಂಡ್ವಿ. ಇದು ಲೆಫ್ಟ್ ಸೈಡಲ್ಲಿ ಏನು ಎಲ್ಲ ಮೆಕ್ಯಾನಿಕ್ ಕೆಲಸಗಳ ನಡೆಯುತ್ತೆ, ಅದು ಇಲ್ಲಿ ಝೂಮ್ ಅಂದರೆ ಅಲ್ಲಿ ಈಗ ರಿಫ್ಲೆಕ್ಟ್ ಆಗುತ್ತೆ, ಅಲ್ಲಿಂದ ಗ್ಲಾಸಲ್ಲಿ ಕಾಣ್ತಾ ಇದೆ. ಒಂದಿಷ್ಟೊತ್ತು ಕೂತ್ಕೊಂಡು ಎ ಸಿನಲ್ಲಿ ನಮ್ಮ ಮಾವ ಅಲ್ಲಿ ಪಾಪನ ಮಾತಾಡಿಸ್ತಾ ಇದ್ರು. ಹಾಗೆ ನಾವು ಅಲ್ಲಿಂದ ಇನ್ನೇನು ಗಾಡಿ ಏನೆಲ್ಲ ರೆಡಿ ಆಯಿತಾ ಅಂತ ನೋಡಬೇಕಾದ್ರೆ ನಮ್ಮ ಬಾಮೈದ ಏನೋ ಬೇಕು ಅಂತ ಹೊರಗಡೆ ಹೋಗಿದ್ದು ತರಕ್ಕೆ, ಅವ್ರು ಬರೋದು ಲೇಟ್ ಆಯಿತು. ಇದೇ ನೋಡಿ, ಇದೇ ವೆಹಿಕಲ್ ಇದು ರೆಡಿ ಮಾಡ್ತಾಯಿದ್ರು. ಅಂದರೆ ಅದಕ್ಕೆ ಇನ್ನು ನಾವು ಹೊಸದಾಗಿ ಡೆಲಿವರಿ ಕೊಡಬೇಕಲ್ಲ, ಹಾಗಾಗಿ ಅದೆಲ್ಲ ಕ್ಲೀನಿಂಗ್ ಎಲ್ಲ ಇರುತ್ತಲ್ಲ, ಒಳಗಡೆ ಎಲ್ಲ ಕ್ಲೀನ್ ಮಾಡಿ ನಾನು ಹಾಗೆ ಬಂದೆನೋ ಇದೇ ಗಾಡಿನ ಅಂತ ಕೇಳಿದೆ. ಹೌದು ಅಂತ ಇದ್ರು. ನೋಡಿ ಇದೆಲ್ಲ ಕ್ಲೀನ್ ಮಾಡ್ತಾ ಇದ್ದಾನೆ. ಮತ್ತು ಒಳಗಡೆ ಸುಮಾರು ಡಸ್ಟ್ಗಳಿರುತ್ತೆ, ಅದೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಅವರೆಲ್ಲ ಕ್ಲೀನ್ ಮಾಡಿ ಮುಗ್ದಿತ್ತು. ಇದು ನೋಡಿ ಕಾರ್ ಒಳಗಡೆ ಇದೆ ಇಂಟೀರಿಯರ್, ಇದು ತುಂಬ ಚೆನ್ನಾಗಿದೆ. ಟಾಪ್ ಎಂಡ್ ಮಾಡಲು ಟೊಯೋಟಾ ಅರ್ಬನ್ ಕ್ರೂಸರ್ ಅಂತ ಫೋರ್ಟೀನ್ ಲ್ಯಾಕ್ಸ್ ಸಮಥಿಂಗ್ ಏನೋ ಆಯಿತು. ಟಾಪ್ ಎಂಡ್ ಇದು ತುಂಬ ಚೆನ್ನಾಗಿದೆ. ಅಷ್ಟೊತ್ತಿಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ನೋಡಿ ಇದು ಒಳಗಡೆ ಇದು ಡಿಸ್ಪ್ಲೇ ಎಲ್ಲ ಇದೆ. ಇದು ನಮ್ಮ ಬಾಮೈದನ ಮಗ, ಅವನು ಮುಟ್ತಾ ಇದ್ದ, ಅದನ್ನು ಪಾಪುಗೆ ತೋರಿಸ್ತಾ ಇದ್ರು. ಕಾರ್ ಮುಟ್ಟಿ ಅಪ್ಪಾಜಿ ನೋಡಿ ಏನೋ ಆಟ ಆಡಿಸ್ತಾ ಇದ್ದಾರೆ. ಅಷ್ಟೊತ್ತಿಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಇದು ಹಿಂದ್ಗಡೆ, ಇದು ನೋಡಿ ಹಿಂದ್ಗಡೆ ಯಾವ ಥರ ಇದೆ ನೋಡಿ ಸ್ಪೇಸು, ಅದನ್ನು ಅಬ್ಸರ್ವ್ ಮಾಡಿ ನೋಡಿ. ಹಿಂದ್ಗಡೆ ಎಲ್ಲ ಚೆನ್ನಾಗಿದೆ ಅಂತೂ ಫೈವ್ ಸೀಟ್ರು. ಹಾಗೆ ಮುಂದ್ಗಡೆನೂ ಎಲ್ಲ ತೋರಿಸಿದ್ರು, ಈ ಥರ ಇಂಜಿನ್ ಯಾವ ಥರ ಇದೆ, ಟರ್ಬೋ ಇಂಜಿನ್ ಇದು, ಅಲ್ಲಿ ಯಾವ ಥರ ವರ್ಕ್ ಆಗುತ್ತೆ ಅಂತ ಒಂದಿಷ್ಟು ನಮಗೂ ಒಂದಿಷ್ಟು ತೋರಿಸಿದ್ರು. ಅಲ್ಲಿ ಮುಂದ್ಗಡೆ ಹಾರ ಬೇರೆ ಕಟ್ಟಬೇಕಿತ್ತಲ್ಲ, ಹಾಗಾಗಿ ನಮಗೂ ಒಂದಿಷ್ಟು ತೋರಿಸಿದ್ರು. ಇದು ನಮ್ಮ ಬಾಮೈದನವ್ರ ಮಾವ. ಇನ್ನು ಕಾರು ಹಿಂದ್ಗಡೆ ಕಾಣ್ತಾ ಇದೆಯಲ್ಲ ಅದೇನೆ ನೋಡಿ. ಇದು ಪೂಜೆಗೆ ರೆಡಿ ಮಾಡಿಕೊಂಡ್ರು. ಪೂಜೆಗೆ ರೆಡಿ ಆಯಿತು. ನಮ್ಮ ಅಪ್ಪಾಜಿನೇ ಪೂಜೆ ಮಾಡ್ತಿದ್ದಾರೆ. ಅಲ್ಲಿ ಅವರೇ ಹಾರ ಒಂದು ಎಲ್ಲ ಫ್ರೀಯಾಗಿ ಕೊಡ್ತಾರೆ. ಪೂಜೆಗೆ ಐಟಮ್ಸ್ ಏನೇನು ಬೇಕು ಅವರೇ ರೆಡಿ ಮಾಡಿಕೊಡ್ತಾರೆ. ನೋಡಿ ಪೂಜೆ ಮಾಡ್ತಾಯಿದ್ದಾರೆ, ಅಪ್ಪಾಜಿನೇ ಮಾಡ್ತಾರೆ.
ಪೂಜೆ ಎಲ್ಲ ಮುಗೀತು. ಹಾಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಕಾರ್ ತಗೊಬೇಕನ್ನೋ ಆಸೆ ಇದ್ದೇ ಇರುತ್ತೆ. ಅದು ಒಂದು ಸಮಯ ಬರಬೇಕು, ಆ ಸಮಯ ಈಗ ಬಂದಿದೆ ಅನ್ಕೋತೀನಿ. ಅಪ್ಪಾಜಿಗಂತೂ ನೋಡಿ ಇವಾಗ ಅವ್ರು ಬಂದು ಗಾಡಿ ಸ್ಟಾರ್ಟ್ ಮಾಡಿ ಅಂತಂದು ನನ್ನ ಆಸೆ ಕೂಡ ಅದೇ ಆಗಿತ್ತು. ಅವರು ಇಷ್ಟು ವರ್ಷ ಕಷ್ಟಪಟ್ಟಿದ್ದಾರೆ, ಅವರೇ ಗಾಡಿನ ಸ್ಟಾರ್ಟ್ ಮಾಡಬೇಕು ಅಂತ ನನ್ನ ಆಸೆ ಕೂಡ ಆಗಿತ್ತು. ಅವರಿಗೆ ಗಾಡಿ ಓಡ್ಸೋಕ್ಕೆ ಬರಲ್ಲ, ಆದರೆ ಆಟೋಮೆಟಿಕ್ ಸ್ಟಾರ್ಟ್ ಅಲ್ವಾ, ಹಾಗಾಗಿ ಗಾಡಿಯಲ್ಲಿ ಕೂರಿಸ್ಬಿಟ್ಟು ಅವರೇ ಮೊದಲು ಕೂರಬೇಕು ಅಂತ ಪೂಜೆ ಆದಮೇಲೆ ಅವರನ್ನೇ ಅವ್ರ ಕೈಯಲ್ಲಿ ಕೂರಿಸಿ ಅವ್ರ ಕಡೆಯಿಂದಲೇ ಗಾಡಿನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಅವ್ರಿಗೂ ಅಷ್ಟು ಗೊತ್ತಾಗ್ತಿರ್ಲಿಲ್ಲ, ಆದರೂ ಅಂತೂ ಇಂತೂ ಅವ್ರ ಕೈಯಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ನನ್ನ ಆಸೆ ಕೂಡ ಆಗಿತ್ತು, ಅವ್ರ ಆಸೆ ಕೂಡ ಆಗಿತ್ತು, ಹಾಗೆ ಎಲ್ಲರ ಆಸೆ ಕೂಡ ಅದೇ ಆಗಿತ್ತು. ಹಾಗಾಗಿ ಕಾರ್ ಮೇಲೆ ಕೂರಿಸಿ ಒಂದು ಸುತ್ತಲೂ ಅವ್ರಿಗೆ ಫೋಟೋಸ್ ತೆಗೆದು ಒಂದು ವೀಡಿಯೋಸ್ ತೆಗೆಯೋಣ ಅಂತ ತೆಗಿತಾ ಇದ್ದೀನಿ. ಅವರ ಒಂದು ಖುಷಿಗೆ ತುಂಬ ಆನಂದ ಬಾಷ್ಪ, ಅಂದರೆ ಒಂದು ಖುಷಿ ತುಂಬ ಇತ್ತು ಅವ್ರ ಮುಖದಲ್ಲಿ. ಹಾಗೆ ಅಲ್ಲಿನ ಏನೇನು ಪ್ರೊಸೆಸ್ಗಳಿದ್ದು, ಗಾಡಿ ಹೊರಗಡೆ ತಗೊಬಂದ್ವಿ ನಾವು, ಅದಕ್ಕೆ ಸಿಗ್ನೇಚರ್ಗಳು ಹಾಕಬೇಕಲ್ಲ, ಅಲ್ಲಿ ನಾವು ಏನು ಡಾಕ್ಯುಮೆಂಟ್ ಎಲ್ಲ ಕೊಡ್ತಾರೆ, ಅದು ಇಲ್ಲಿ ಮಾಡ್ತಾಯಿದ್ದಾರೆ. ಏನೇನು ಯಾವ್ಯಾವ ಥರ ಇದೆ ಇನ್ಶೂರೆನ್ಸ್ದು ಪ್ರತಿಯೊಂದೂ ಅವರು ಇನ್ಫಾರ್ಮೇಷನ್ ಕೊಡ್ತಾಯಿದ್ರು. ಹಾಗೆ ನಾವು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟು ಶಿವಮೊಗ್ಗದಲ್ಲಿ ಊಟ ಮಾಡಿಕೊಂಡು ಇದು ನಾವು ಅಲ್ಲಿಂದ ಹೊರಟು ಬರ್ತಾ ಇರುವಂಥದ್ದು. ಈ Ripponpetಗೆ ಬರ್ತಾ ಇದ್ದೀವಿ. ಇದು ಆಯನೂರಿಂದ ಸ್ವಲ್ಪ ಮುಂದೆ ಬಂದು ಒಂದು ಪ್ಲೇಸ್ ಇದು, ತುಂಬ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು ನೋಡಿ ವಾತಾವರಣ ಹೇಗಿದೆ ಅಂತಂದರೆ ತುಂಬ ಖುಷಿಯಾಗುತ್ತೆ. ಹಿಂದ್ಗಡೆ ಅಪ್ಪಾಜಿ ನಮ್ಮ ಮತ್ತು ಬಾಮೈದವರು ಶ್ರೀಮತಿಯವರು ಕೂತ್ಕೊಂಡಿದ್ದಾರೆ. ನಮ್ಮ ಬಾಮೈದಾಗೆ ಗಾಡಿ ಅಷ್ಟು ಓಡ್ಸೋಕ್ಕೆ ಬರಲ್ಲ, ಹಾಗಾಗಿ ನಾನು ಇಲ್ಲಿಂದ ಡೆಲಿವರಿ ಕೊಡೋಕ್ಕೋಸ್ಕರ ಹೋಗಿರೋದು. ನಾನು ಬರಬೇಕಾದ್ರೆ ಹಾಗೆ ಅದ್ರ ಬಗ್ಗೆ ಯಾವ್ಯಾವ ಥರ ಓಡಿಸೋದು ಅದೆಲ್ಲ ಹೇಳ್ಕೊಟ್ಟು ಬರ್ತಾ ಇದೆ, ಅದನ್ನು ನಾನು ತೋರಿಸ್ತೇನೆ ನೋಡಿ. ಇದನ್ನು ಆಮೇಲೆ ಈಗ ಕೂತ್ಕೊಂಡು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಅಲ್ಲಿ ವಾತಾವರಣನೇ ಹಾಗೇನೆ ಅದ್ಭುತವಾಗಿದೆ. ಎಲ್ಲ ನೋಡಿದ್ರು ಗ್ರೀನರಿ, ನೀವು ನೋಡ್ತಾ ಇರ್ಬೋದು ನೋಡಿ, ಆ ಕಡೆ ಈ ಕಡೆ ಮರ, ಆ ರೋಡಲ್ಲಿ ವೆಹಿಕಲ್ಸ್ಗಳು ಬೇರೆ ಕಡಿಮೆ. ಎಷ್ಟು ಚೆನ್ನಾಗಿತ್ತಂದರೆ ಆ ಹೋಗ್ತಿರ್ಬೇಕಾದ್ರೆ ಒಂದು ಒಳ್ಳೆಯ ಅನುಭವ. ಸೀದಾ ಹಾಗೆ ಮನೆಗೆ ಬಂದು ರಿವರ್ಸಲ್ಲಿ ಹಿಂಗೆ ಗಾಡಿ ಬಿಟ್ವಿ. ಇದನ್ನೆಲ್ಲ ಕ್ಲೀನ್ ಮಾಡಿಟ್ಟಿದ್ರು ಮನೇಲಿ ಕಾರ್ ಬಿಡಬೇಕೋಸ್ಕರ. ಬಂದು ಇನ್ನೇನು ಭಾಳ ಹೊತ್ತೇನು ಇರಲಿಲ್ಲ ಅವರು. ಮತ್ತೆ ನೋಡಿ ಅಪ್ಪಾಜಿ ಅಷ್ಟು ಬೇಗ ಬಂದು ಬಟ್ಟೆ ಚೇಂಜ್ ಮಾಡಿ ಮತ್ತೆ ಈಗ ಎಮ್ಮೆಗಳನ್ನ ಹೊಡ್ಕೊಂಬರೋಕ್ಕೆ ಹಕ್ಲಿಗೆ ಹೊರಡ್ತಾ ಇದ್ದಾರೆ. ಬಂದು ಇನ್ನೇನು ಅಲ್ಲಿ ನೀವು ನೋಡಿರ್ಬೋದು, ಆಗಲೇ ವೈಟ್ ಆ್ಯಂಡ್ ವೈಟ್ ಹಾಕ್ಕೊಂಡಿದ್ರು. ರೈತರ ಜೀವನನೇ ಹಾಗೆ, ಬಂದೊಂದು ತಕ್ಷಣದಲ್ಲೇ ಮತ್ತೆ ಅವ್ರದ್ದೇನು ದಿನಚರಿಗಳು ಶುರು ಆಗ್ಬಿಡ್ತವೆ. ಕಾರ್ ತಂದಿದ್ದ ಖುಷಿಗೆ ಅವರೆಲ್ಲ ನೋಡ್ತಾ ಇದ್ರು. ಹಾಗೆ ನಾನಲ್ಲಿ ಹಿಂದ್ಗಡೆ ಹೋಗ್ಬಿಟ್ಟು ಇದು ನೋಡಿ ಹಸು ಕೊಟ್ಟಿಗೆ, ಈಗ ಸ್ವಲ್ಪ ಜಾನುವಾರುಗಳೆಲ್ಲ ಬಂದಿದ್ದಾವೆ. ಇನ್ನೊಂದಿಷ್ಟು ಅವ್ರನ್ನ ಕರುಗಳೆಲ್ಲ ಹೊಡ್ಕೊಂಬರೋಕ್ಕೆ ಅಪ್ಪಾಜಿ ಹಕ್ಲಿಗೆ ಹೊರಟ್ರು ಅವರು. ಸಂಜೆ ಹಸು ಮತ್ತು ಎಮ್ಮೆಗಳೆಲ್ಲ ಕೊಟ್ಟಿಗೆಗೆ ಬಂದಿದ್ದು. ಆವಾಗ ಸಂಜೆ ಆರು ಆರೂವರೆ ಆಯಿತು. ಅಲ್ಲಿಂದ ನಾವು ಸಂಜೆ ಮತ್ತು ಪೂಜೆಗೆ ಅಂತ Ripponpetಯಲ್ಲಿರುವಂಥ ಗಣೇಶ ದೇವಸ್ಥಾನಕ್ಕೆ ನಾನು, ಅಮ್ಮ, ಅಪ್ಪಾಜಿ ಎಲ್ಲರೂ ಹೊರಟ್ವಿ. ಇದು Ripponpetಯ ದೇವಸ್ಥಾನ, ಶ್ರೀ ವಿಘ್ನೇಶ್ವರ ದೇವಸ್ಥಾನ. ಏನೇ ಒಂದು ತಗೊಬಂದ್ರು ಅಲ್ಲೋಗಿ ಪೂಜೆ ಮಾಡಿಸ್ತಾರೆ. ಅಲ್ಲಿ ಪೆಸಿಟಿ ಇದರಲ್ಲಿ ಮಾಡಿದ್ದು ಶೋರೂಮಲ್ಲಿ, ಅದಲ್ಲದೆ ಮತ್ತೆ ಇಲ್ಲೇ ಪೂಜೆ ಮಾಡಿಸ್ತಾ ಇದ್ದೀವಿ. ಇದು ಈ ದೇವಸ್ಥಾನವೂ ಅಷ್ಟೇ ನಾನು ಮರೆಯೋಕ್ಕಾಗಲ್ಲ. ಯಾಕಂತಂದರೆ ನನ್ನ ಮಗನ ಎರಡು ಮೂರು ಪೂಜೆಗಳು ವರ್ಷದ ಏನು ಜನ್ಮದಿನದ ದಿನದಲ್ಲಿ ಇಲ್ಲೇ ನಾನು ಪೂಜೆ ಮಾಡಿಸ್ತಾ ಇದ್ದೆ. ಇಲ್ಲಿ ಒಂದಿಷ್ಟು ಕಾಲ ನೋಡಿ ಭಟ್ರು ಪೂಜೆ ಮಾಡ್ತಾಯಿದ್ದಾರೆ, ಭಟ್ರು ಬಂದರು ಪೂಜೆ ಮಾಡ್ತಾಯಿದ್ದಾರೆ.
ಪೂಜೆ ಎಲ್ಲ ಮುಗಿಸಿ ಹಾಗೆ ಮನೆಗೆ ಬಂದ್ವಿ. ನಾಳಿನ ವಿಡಿಯೋದಲ್ಲಿ ನಾವು ಉಡುತಡಿಗೆ ಮತ್ತು ಶಿಕಾರಿಪುರದ ಹುಚ್ಚರಾಯ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ಆ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. ಶುಭರಾತ್ರಿ. ಜೈ ಶ್ರೀರಾಮ್.